ಮಯೂರ್ ಟಿವಿ ಹಾನಗಲ್ ಚಾನೆಲ್ಗೆ ಸ್ವಾಗತ. ಹಾವೇರಿ.
ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ ಆರ್ ಗವಾಯಿ ಇವರ ಪೀಠಕ್ಕೆ ಶೂ ಎಸೆದ ವ್ಯಕ್ತಿಯ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸುವಂತೆ ಪ್ರತಿಭಟಿಸಲಾಯಿತು. ಹೌದು ವೀಕ್ಷಕರೇ, ಹಾನಗಲ್ ತಾಲೂಕಿನ ದಲಿತ ಒಕ್ಕೂಟಗಳ ಸಮೂಹ ವಿವಿಧ ಸಂಘಟನೆಗಳ ಮೂಲಕ ಪಕ್ಷಾತೀತವಾಗಿ ಸಾರ್ವಜನಿಕರು ವಿಕೃತಿ ಆರೋಪಿಯ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸುವಂತೆ ತಮಟೆ ಬಾರಿಸುವ ಮೂಲಕ ನಗರದ ಪ್ರವಾಸಿ ಮಂದಿರದಿಂದ ಮುಖ್ಯ ರಸ್ತೆಯ ಮೂಲಕ ತಾಲೂಕಾ ಕಚೇರಿ ಆವರಣಕ್ಕೆ ಪಾದಯಾತ್ರೆಯ ಮೂಲಕ ಆಗಮಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸಂಘಟಕರು ವಿಕೃತಿ ಮೆರೆದ ದೇಶದ್ರೋಹಿಯ ಕುರಿತು ಮಾತನಾಡಿ ತಕ್ಕ ಶಿಕ್ಷೆ ಮಾಡಬೇಕು ಎಂದು ಸಂಘಟಕರಾದ ಮಂಜುನಾಥ್ ಕರ್ಜಗಿ, ಮಾರುತಿ ಹಣಜಿ, ಮಾರುತಿ ಪುರ್ಲಿ, ವಿಜಯಕುಮಾರ್ ದೊಡ್ಡಮನಿ, ರಾಮನಗೌಡ ಪಾಟೀಲ್, ಪುಟ್ಟಪ್ಪ ನರೇಗಲ್, ಚಂದ್ರಪ್ಪ ಪಾಟೀಲ್, ತಾಲೂಕಾ ಸಮಾಜ ಸೇವಕಿ ಅನಿತಾ ಡಿಸೋಜಾ, ರೇಖಾ ಕರ್ಬಿಮಣವರ್ ಮಾತನಾಡಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಬಿ ಆರ್ ಗವಾಯಿ ಅವರಿಗೆ ನ್ಯಾಯ ದೊರಕಿಸಬೇಕು ಎಂದು ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಲಾಯಿತು.
ನಾನು ಉಮೇಶ್ ಮಾಳಿಗೆ ಅಂತೇಳಿ. ಈ ಆರನೇ ತಾರೀಕಿಗೆ ಏನು ಜಡ್ಜ್ ಮೇಲೆ ಆದಂಥ ಹಲ್ಲೆಗೆ ಇವತ್ತು ಹಾನಗಲ್ ತಾಲೂಕಿನಾದ್ಯಂತ ಎಲ್ಲ ಸಮೂಹಗಳ ಸಂಘಟನೆಗಳು ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ಪ್ರತಿಭಟನೆಯನ್ನು ಮುಂದೆ ಇದು ನ್ಯಾಯಯುತವಾಗಿ ನಡೀದಿದೆ ಅಂದರೆ ಮುಂದೆ ಉಗ್ರ ಹೋರಾಟವನ್ನು ಹೇಳಿ ಪಡಿತಂಥ ಸ್ವರೂಪವನ್ನು ಪಡಿತಂತ ಹೇಳಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ತಾರೀಕಿನ ಈ ಒಂದು ಘಟನೆ ನಡೆದಿತ್ತು. ದೇಶಾದ್ಯಂತ ಸಂಚಲನವನ್ನು ಕೂಡ ನಾವು ಉಂಟು ಮಾಡಿತ್ತು. ಹಾಗಾಗಿ ಪ್ರಜಾಪ್ರಭುತ್ವವಾದಿಗಳಾದ ನಾವೆಲ್ಲರೂ ಒಂದು ಸಭೆಯನ್ನ ಸೇರಿ ಹಾನಗಲ್ನ ಪ್ರವಾಸಿ ಮಂದಿರದಲ್ಲಿ ಅನೇಕ ಸಂಘಟನೆಗಳ ಮುಖ್ಯಸ್ಥರು ಮತ್ತು ಅನೇಕ ಮುಖಂಡರುಗಳು ಸೇರಿ ಸಮುದಾಯಗಳ ವತಿಯಿಂದ, ಅಂದರೆ ದಲಿತ ಒಕ್ಕೂಟಗಳ ಸಹಯೋಗದಲ್ಲಿ ಅನೇಕ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೋಬೇಕು ಅನ್ನೋದು ಒಂದು ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಸುಮಾರು ಒಂದು ಸಾವಿರಕ್ಕೂ ಅಧಿಕ ಜನ ಏನು ಇವತ್ತು ತಾಲೂಕಿನಿಂದ ಕೂಡಿ ಅನೇಕ ಮುಖಂಡರುಗಳು ಇವತ್ತು ನಾವು ಹೋರಾಟವನ್ನ ಸ್ಪಷ್ಟವಾದ ಸಂದೇಶವನ್ನು, ಸಂವಿಧಾನ ಕಾಯಲಿಕ್ಕೆ, ಪ್ರಜಾಪ್ರಭುತ್ವ ಕಾಯಲಿಕ್ಕೆ ನಾವೆಲ್ಲ ಇದ್ದೇವೆ ಅನ್ನೋದನ್ನ ಸ್ಪಷ್ಟವಾದ ಸಂದೇಶವನ್ನು ನಾನು ನಾವಿವತ್ತು ಹಾನಗಲ್ನಿಂದ ದೇಶಕ್ಕೆ ಕಳಿಸಿದೇವೆ ಅಂತ ಹೇಳಲಿಕ್ಕೆ ಸಂತೋಷ.
ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿಗೆ ಶೂ ಎಸೆಯುವ ಮುಖಾಂತರ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿ ನಿಜವಾಗ್ಲೂ ಈ ವ್ಯಕ್ತಿ ಆಗಂತಕಾರಿಕ ವ್ಯಕ್ತಿ. ಹೆಚ್ಚು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನನ್ನ ಸಂದೇಶ ಒಂದೇ, ಏನಂತ ಹೇಳಿದ್ರೆ, ನಾವು ಕಾನೂನಿನಡಿಯಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರಿಗೆ, ಭಯೋತ್ಪಾದಕರಿಗೆ, ನಮ್ಮ ಕಾನೂನಿನಡಿಯಲ್ಲಿ ಪೊಲೀಸರಿಂದ ಕೆಲವೊಂದು ಕೇಸುಗಳಲ್ಲಿ ತಪ್ಪಿಸಿಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯನ್ನ ನಾವು ಸೂಟ್ ಅಂಡ್ ಸೈಟ್ ಮಾಡಿ ಆರ್ಡರ್ ಮಾಡ್ಲಿಕ್ಕೆ ಆರ್ಡರ್ ಕೊಡ್ತೀರಿ ನೀವೆಲ್ಲ. ಇದು ನಮ್ಮ ರಾಷ್ಟ್ರದ ಸಂವಿಧಾನದ ರಕ್ಷಣೆ ಮಾಡ್ತಕ್ಕಂಥ ಒಂದು ಪೀಠ, ದೆಹಲಿಯಲ್ಲಿ ಇರ್ತಕ್ಕಂಥ ಪೀಠ. ಆ.
ಆ ಪೀಠವನ್ನ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಗೆ, ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರಕ್ಕೆ ಅವಮಾನ ಮಾಡಿರ್ತಕ್ಕಂತಹ ವ್ಯಕ್ತಿಯನ್ನ ನಿಜವಾಗ್ಲೂ ಈ ಕ್ಷಣದಿಂದ ಇಪ್ಪತ್ನಾಲ್ಕು ತಾಸಲ್ಲಿ ನೀವು.
ಕೊಟ್ಟಿದ್ದೇವೆ ಹೊರತು ಅದನ್ನ ಎಸೆಯಕ್ಕಲ್ಲ. ಎಸೆ ಸಂಸ್ಕೃತಿ ಇದ್ರೆ ಅದು ನಿಮ್ದು, ಅದನ್ನ ರಕ್ಷಣೆ ಮಾಡೋ ಸಂಸ್ಕೃತಿ ಇದ್ರೆ ಅದು ಇಡೀ ದಲಿತ ಸಮುದಾಯಕ್ಕೆ ಸೇರಿದ್ದು ಅನ್ನೋದನ್ನ ಸ್ಪಷ್ಟಪಡಿಸ್ಲಿಕ್ಕೆ ಕಿಶೋರ್ ಅವರೇ ನಿಮಗೆ ಎಚ್ಚರಿಕೆ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ. ಎರಡನೇದು ಏನು ಹೇಳ್ತಿದ್ದೀರಿ ನೀವು ಕಿಶೋರ್ ಅವರೇ? ಸನಾತನ ಧರ್ಮಕ್ಕೆ ಅಪಪ್ರಚಾರ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ. ಯಾರು ರಾಮನನ್ನ ಶ್ರೇಷ್ಠ ಮಾಡಿದ್ರು, ಯಾರು ವಿಷ್ಣುವನ್ನ ಶ್ರೇಷ್ಠ ಮಾಡಿದ್ರು ಅಂತ ಹೇಳಿದ್ರೆ, ನಿಜವಾದ ಹಿಂದುತ್ವವನ್ನ, ನೈಜ ಹಿಂದುತ್ವವನ್ನು ಯಾರಾದ್ರೂ ಕಾಪಾಡ್ತಿದ್ರೆ ಅದು ಈ ಜನ, ಈ ನೆಲದ ನಕ್ಷತ್ರಗಳಾಗಿರ್ತಕ್ಕಂಥ ದುಡಿಯುವ ವರ್ಗ, ದಲಿತ ವರ್ಗ ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಸಂದೇಶವನ್ನ ಕೊಡ್ಲಿಕ್ಕೆ ಬಯಸ್ತೇವೆ. ಆದ್ರೆ ದಾಳಿಯಾಗಿ ಇಲ್ಲಿವರೆಗೂ ಕ್ರಮ ತೆಗೆದುಕೊಳ್ಳದೆ ಇರ್ತಕ್ಕಂಥ ಸರ್ಕಾರದ ನಡೆ ಬಗ್ಗೆ ಆತಂಕ, ಅನುಮಾನ ಶುರು ಆಗ್ತಾ ಇದೆ. ಇಂಥ ಸಂದರ್ಭ ಬಂದಾಗ ಸರ್ಕಾರ ಯಾರೋ ಕೇಸ್ಗಳನ್ನು ದಾಖಲು ಮಾಡಬೇಕು ಅಂತ ಕಾಯಬೇಕಾಗಿಲ್ಲ. ಸುಮೋಟೋ ಕೇಸ್ಗಳನ್ನು ದಾಖಲು ಮಾಡಿಕೊಳ್ಳೋ ಮೂಲಕ ತಾನೇ ನಿಂತುಕೊಂಡು ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು. ಇದರಲ್ಲಿ ಅಮಿತ್ ಶಾ ಹೋಗ್ತಾ ಇದೆ, ಈಗ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಅಮಿತ್ ಶಾ ಅವರೇ ಬಹಳ.